ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇಂದು. ಇವತ್ತಿನ ಸಂಚಿಕೆಯಲ್ಲಿ ಬೇಸರವಾದ ಸಂಗತಿ ಅಂತಲೇ ಹೇಳ್ಬೋದು. ನನ್ನ ಒಂದು ಯೂಟ್ಯೂಬ್, ನಾನಂದರೆ ಮೊದಲು ನೋಡಿದ ಒಂದು ಚಾನಲ್ ಅಂದರೆ swathigowda. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಒಂದು ಬೆಸ್ಟ್ ಒಂದು ಒಂದು ಪಾಪ್ಯುಲರ್ ಒಂದು ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಆ ಒಂದು swathigowda, ಯಾಕೆ ನಾನು ಇವತ್ತು ಸ್ವಾತಿಗೌಡನ್ನು ತೆಗೆದಿದ್ದೆ ಹೇಳಿದರೆ, swathigowda ಅವರ ತಾಯಿ sumagowda. ಸುಮಾಗೌಡರನ್ನ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಲ್ಲ. swathigowda ಗೊತ್ತಿದ್ದರೆ ಸ್ವಾತಿ ಅಮ್ಮ ಅವರದ್ದು ಅಮ್ಮ ಗೊತ್ತಿರ್ತದೆ. ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಹೇಳಬೇಕು ಹೇಳಿದರೆ, ಸುಮಾಗೌಡರವರು ಒಬ್ಬ ಮಗ ಒಬ್ಬ ಮಗಳು. ಆ ಮಗಳನ್ನು ಮದುವೆಯಾಗಿ ಏಳಿಗೆಯಾಗಿ ನೋಡುವಾಗ ಈಗ ಒಂದು ಒಂದು ಸಂಭ್ರಮದಲ್ಲಿ ಇರಬೇಕು. ಒಂದು ಆ ಮಗಳು ಒಂದು, ನಾನು ಅವರ ಚಾನಲ್ ನೋಡುವಾಗ ಒಂದು ತರಕಾರಿ ಅಂಗಡಿಯಲ್ಲಿ ಗಂಡ ಹೆಂಡತಿಯವರು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಮಗಳ ಮನೆಗೆ ಹೋಗಿ ತಮ್ಮದು ಮನೆಯಲ್ಲಿ ಒಂದು ಕೆಲಸ ಮಾಡ್ಕೊಳ್ತಾ, ಮಗಳು ಕೂಡ ತಾಯಿನ ಅಷ್ಟೇ ಚೆಂದಾಗಿ ನೋಡ್ಕೊಳ್ತಾ ಇರುವಾಗಲೇ ಒಂದು ಹಂತದಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹಾರ್ಡ್ ವರ್ಕ್ ಮಾಡಿ ತುಂಬ ಜನ ತುಳಿತಾರೆ, ತುಂಬ ಜನ ಸಾವಿರ ಮಾತನಾಡ್ತಾರೆ. ಅದನ್ನೆಲ್ಲ ಮೆಟ್ಟಿ ನಿಂತು ಆ ತಾಯಿ ಮುಂದೆ ಮಗಳು ಒಂದು ರಾಯಲ್ ಲೈಫಲ್ಲಿ ಬರುವಾಗ ಆ ತಾಯಿ ಒಂದು ಸಂಭ್ರಮಿಸುವಾಗಲೇ ಈ ಒಂದು ಅವರಿಗೆ ಇಂಥದ್ದೊಂದು ಪರಿಸ್ಥಿತಿ ಬರಬಾರ್ದಾಗಿತ್ತು. ನಾನು ತುಂಬಾ ಖುಷಿ ಪಡ್ತಾ ಇದ್ದೆ, ಅಮ್ಮ ಈಗ ತುಂಬ ಖುಷಿಯಾಗಿರ್ತಾರಲ್ಲ. ಇಂಥದ್ದೊಂದು ತಾಯಿ ಮಗಳು, ಅಳಿಯ, ಮಗ, ಸೊಸೆ ಎಲ್ಲರನ್ನ ಒಂದು ಕ ಕಂಡು ಒಂದು ಸಂತೋಷವಾಗಿ ಇರಬೇಕು ಅವರ ಮುಂದೆ ಅಂತ ಹೇಳುವಾಗಲೇ ಒಂದು ದುಃಖಕರವಾದ ವಿಷಯ ಅಂದರೆ ಕ್ಯಾನ್ಸರಿಂದ ಸತ್ತಿದ್ದು ತುಂಬಾ ದುಃಖಕರವಾದ ವಿಷಯ ಅಂತಲೇ ಹೇಳ್ಬೋದು. ಇವರನ್ನು ನೋಡುವಾಗ ತಾಯಿ ಮಗಳು ಅಂತ ಎನಿಸ್ತಾನೇ ಇರಲಿಲ್ಲ, ಅಕ್ಕ ತಂಗಿ ಅಂತ ಎನಿಸ್ತಾ ಇತ್ತು. ನಾನು ಯಾವಾಗಲೂ ಇವರದ್ದು ಒಂದು ಚಾನಲ್ ನೋಡುವಾಗ, ರೀಲ್ಸ್ ನೋಡುವಾಗ, ಅಬ್ಬಾ ಎಷ್ಟು ಯಂಗಾಗಿದ್ದಾರಲ್ಲ ಅಂತ. ಅಂದರೆ ಅಷ್ಟೇ ಚಿಕ್ಕ ಪ್ರಾಯದಲ್ಲಿ ಅವರು ಮದುವೆ ಆಗಿದ್ರಂತೆ. ಸೊ ಹೇಳ್ತಾ ಇದ್ರು ವಿಡಿಯೋದಲ್ಲಿ. ಅವರದೊಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಲೇ ಹೇಳ್ತೇನೆ. ಹಾಗೆಯೇ ಈ swathigowda ಇದ್ದಾರಲ್ಲ, ತಾನು ಕೂಡ ಒಂದು ಬಿಗ್ ಯೂಟ್ಯೂಬರ್ ಆಗಿ ತಾಯಿನೂ ಕೂಡ ಮುಂದೆ ತಂದು ನಿಲ್ಲಿಸಿದೆಲ್ಲ ಹ್ಯಾಂಡ್ಸ್ ಆಫ್. ಪ್ರತಿ ಹೆಣ್ಣು ಮಕ್ಕಳು ತಂದೆ ತಾಯಿನ ಇಷ್ಟೇ ಗೌರವಿಸಿ ಅಂತ ಹೇಳ್ತೇನೆ. ಹಾಗೆಯೇ ಸ್ವಾತಿಗೌಡರಿಗೂ ಕೂಡ ಆ ದೇವರು ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತೇನೆ.